ಶಿವಂ ಗುರುಭ್ಯೋ ನಮಃ. ಆತ್ಮೀಯ ಪೋಷಕ ಮಿತ್ರರೇ, ಸಾಕಷ್ಟು ಜನ ನೀವು ನನ್ನ ಹತ್ರ ಈ ಪ್ರಶ್ನೆಯನ್ನು ತುಂಬ ನನ್ನಲ್ಲಿ ಕೇಳಿದ್ರಿ. ಯಾಕೋ ಗೊತ್ತಿಲ್ಲ, ನನ್ನ ಮಗ ಅನ್ನೋನ್ ಫಿಯರ್ ಅಂತ ಹೇಳ್ತೀವಿ, ಅವ್ಯಕ್ತ ಭಯದಲ್ಲಿದ್ದಾನೆ ಅಂತ. ಆ ಭಯವನ್ನು ಎಕ್ಸ್ಪ್ಲೇನ್ ಮಾಡು ಅಂತ ಹೇಳಿದ್ರೆ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ. ಆದರೆ ಆ ಮಗು ಅಥವಾ ಆ ವಿದ್ಯಾರ್ಥಿ, ಆ ಮಗಳು ಅಥವಾ ಮಗ ಅದನ್ನು ಅನುಭವಿಸ್ತಾ ಇದ್ದಾರೆ, ಅನ್ನೋನ್ ಫಿಯರ್ ಅಂತೇಳಿ. ಸಾಕಷ್ಟು ಜನ ನನ್ನ ಹತ್ರ ಮಕ್ಕಳಲ್ಲಿ ನಾನು ಕೌನ್ಸಿಲಿಂಗ್ ಮಾಡಿದಾಗ, ಮಕ್ಕಳೊಟ್ಟಿಗೆ ಮಾತಾಡಿದಾಗ, ಮಕ್ಕಳು ಮಕ್ಕಳೊಟ್ಟಿಗೆ ಚರ್ಚೆಯನ್ನು ಮಾಡಿದಾಗ ನನಗೆ ಆ ರೂಟ್ ಕಾಸ್ ಸಮಸ್ಯೆ ನನಗೆ ಸಿಕ್ಬಿಡುತ್ತೆ. ನನಗೆ ಯಾವುದನ್ನಾದ್ರೂ ನಾನು ಜಾತಕಕ್ಕೆ ಕನೆಕ್ಟ್ ಮಾಡೋದನ್ನು ನೋಡಿದಾಗ ಸಿಕ್ಬಿಡುತ್ತೆ, ಇದು ಹುಟ್ಟುವಾಗಲೇ ಬಂದಿದ್ದ ಅಥವಾ ಹುಟ್ಟಿದ ನಂತರ ಬಂದಿದ್ದ ಅಥವಾ ವಂಶ ಪಾರಂಪರ್ಯದಿಂದ ಬಂದಿದ್ದ ಅಂತ ನಾವು ಗಮನಿಸಿದಾಗ ಗೊತ್ತಾಗುತ್ತೆ, ಅಥವಾ ಇವಾಗ ಏನಾದರೂ ಬಂದಿದ್ದ ಅಂತ. ಅದರಲ್ಲಿ ಬಹುಮುಖ್ಯವಾಗಿ ಏನಾದರೂ ವಂಶ ಪಾರಂಪರ್ಯದಿಂದ ಏನಾದರೂ ಅವ್ಯಕ್ತ ಭಯ ಬಂದಿದ್ದರೆ ಅದನ್ನು ತೆಗಿಬೇಕಾದ್ರೆ ಭಾರಿ ಕಷ್ಟ ಇದೆ. ಆಗಲ್ಲ ಅಂತಿಲ್ಲ, ಅದರಿಂದ ಹೊರಗೆ ಬರಲಿಕ್ಕೆ ಸಾಧ್ಯತೆ ಇದೆ. ಆದರೆ ಟೆಂಪ್ರವರಿ ಅಂದರೆ ಇತ್ತೀಚಿನ ದಿನದಲ್ಲಿ ಯಾಕೋ ಏನೋ ಗೊತ್ತಿಲ್ಲ ಅವ್ಯಕ್ತ ಭಯದಲ್ಲಿದ್ದಾನೆ ಅಂತ ಹೇಳಿದ್ರೆ ಅದನ್ನು ಈಸಿಯಾಗಿ ರಿಮೂವ್ ಮಾಡ್ಬೋದು. ಇವೆಲ್ಲದಕ್ಕೂ ಹಲವು ಮಾರ್ಗಗಳ ಪರಿಹಾರದಲ್ಲಿ ವಿಷ್ಣು ಸಹಸ್ರನಾಮನು ಸಹ ಒಂದು. ವಿಷ್ಣು ಸಹಸ್ರನಾಮದಲ್ಲಿ ಒಂದು ಶ್ಲೋಕ ಬರುತ್ತೆ, ಅದ್ಭುತವಾಗಿರ್ತಕ್ಕಂಥ ಶ್ಲೋಕ ಅದು. ಆ ಶ್ಲೋಕವನ್ನು ಆ ಮಗು, ನಾನು ಹೇಳ್ತೀನಿ, ಕೆಲವರು ಎಲ್ಲ ಶ್ಲೋಕಗಳು ಎಲ್ಲ ಮಕ್ಕಳಿಗೆ ಬೇಕಾಗಿಲ್ಲ. ಕೆಲವು ಮಕ್ಕಳಿಗೆ ಕೆಲವೊಂದು ಶ್ಲೋಕಗಳು ಕೊಟ್ಟರೆ ಸಾಕು. ಆ ಮ ಆ ಶ್ಲೋಕನ ಅವರಿಗೆ ವಿಶೇಷವಾಗಿರ್ತಕ್ಕಂಥ ಶಕ್ತಿಯನ್ನು, ಒಂದು ಎನರ್ಜಿಯನ್ನು, ಒಂದು ಚೈತನ್ಯ ಶಕ್ತಿಯನ್ನು ಅವ್ರಿಗೆ ಕೊಟ್ಬಿಡುತ್ತೆ ಅದು. ಹಾಗಾಗಿ ನಿಮ್ಮ ಮಕ್ಕಳು ಅವ್ಯಕ್ತ ಭಯದಿಂದ ಹೊರಗೆ ಬರಬೇಕಾ, ಬಹುಮುಖ್ಯವಾಗಿ ವಿಷ್ಣು ಸಹಸ್ರನಾಮ ಕಲೀಲಿಕ್ಕೆ ನನ್ನೊಟ್ಟಿಗೆ ರೆಡಿಯಾಗಲಿ. ಹಾಗಾಗಿ ಕೂಡಲೇ ನೋಂದಣಿ ತಗೊಳ್ಳಿ ಅಂತ ಹೇಳ್ತಾ ಈ ಮಾತನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.